ಸ್ನೇಹಿತರೆ, ಜಿ ಎಸ್ ಹೆಗಡೆ ಸಾರಥ್ಯದ ಸಪ್ತಕ ಬೆಂಗಳೂರು ಅರ್ಪಿಸಿದಂತಹ ಶ್ರೀಕೃಷ್ಣ ಸಂಧಾನ ಎನ್ನುವ ತಾಳಮದ್ದಳೆಯು ಪ್ರಪ್ರಥಮ ಬಾರಿಗೆ ಗಡಿನಾಡು ಜಿಲ್ಲೆ ಬೆಳಗಾವಿಯಲ್ಲಿ ಕಲಾವಿದರ ಒಗ್ಗೂಡುವಿಕೆಯಲ್ಲಿ ಜನಮೆಚ್ಚುಗೆಯನ್ನು ಪಡೆದ ಕೆಲವು ಕ್ಷಣಗಳನ್ನು ನಿಮ್ಮೊಡನೆ ಹಂಚಿಕೊಳ್ತಾ ಇದ್ದೀನಿ.
ಜ್ಞಾನ ತಪ್ಪಿದ ಬಗಳಾನಂದದೊಳಗೆ ಆನಂದದೊಳಗೆ ಹೊರಗದು ಜಯ ಇರುವುದು ಎನೆದರಾದೀಪ ನುಡಿದನ ರೀತಿಗೆ ಧನುಜರಿ ಪುನಿ ಇಳೆಯ ಭಾರವ ಧನುಜರಿ ಪುನಿ ಇಳೆಯ ಭಾರವ ಇಳೆಯ ಭಾರವ ನೊನೆಯಲವತರಿಸಿರುವ ಮಾಯಾ ಮನುಜನೆಂದು ನೊನೆಯಲವತರಿಸಿರುವ ಮಾಯಾ ಮನುಜನೆಂದು.
ತಿನ್ನಬೇಕು ಅಂತ ಹೇಳಿದರು. ನಾನು ಹೇಳಿದ್ದು ನಿನ್ನನ್ನ ತಿನ್ನುವುದಕ್ಕೆ ಬಂದದ್ದಲ್ಲ ನಾನು. ಹಾಗಾಗಿ ಮಾಡಬೇಕಾದ ಕಾರ್ಯ ಅನೇಕ ಇದೆ, ಇಷ್ಟು ಸಾಕು ಅಂತ ಅವರನ್ನು ಸಂತೈಸಿ ಮುಂದತ್ತಿ ಮುಂದತ್ತಿ ದ್ರೋಣರನ್ನು ಸಂತೈಸಿ ಕೇಳಿದ ಅಪೇಕ್ಷೆ ಪಟ್ಟವರನ್ನೆಲ್ಲ ಕಣ್ಣಿನ ನೋಟದಿಂದಲೇ ಅವರನ್ನೆಲ್ಲ ಸಂತೈಸಿದೆ. ಕಂಡವರೆಲ್ಲ ಹಾಡಿ ಹೊಗಳಿದರು. ಈ ರಂಗನನ್ನ ನೋಡುವುದಕ್ಕೆ ಈ ಕಣ್ಣು ಸಾಲದು ಅಂತ ಅಲ್ಲಲ್ಲಿ ನಿಂತು ಅಲ್ಲಲ್ಲಿ ನಿಂತು ಮೋಹನಾಂಗಿಯರೆಲ್ಲ ಹಾಡುವ ಹಾಡುಗಳೆಲ್ಲ ಕಿವಿಯ ಮೇಲೆ ಬಿದ್ದಾಗ ತಂಪೆರೆದುಕೊಂಡು ಮುಂದೆ ಸಾಗಿದೆ. ಇಲ್ಲಿ ಬಾರದೆ ಇದ್ದವರಾರು? ಹೀಗೆ ಇಡೀ ಸಭೆಯನ್ನೆಲ್ಲ ಇಡೀ ಬೀದಿಯನ್ನೆಲ್ಲ ನೋಡಿದರೂ ಒಬ್ಬ ವ್ಯಕ್ತಿ ಮಾತ್ರ ಕಾಣಿಸ್ತಾ ಇಲ್ಲ.
ಮನದೊಳಗೆ ಕೇಶವ ಅಚ್ಯುತ ಎನ್ನುತ್ತ ನೆನೆ ನೆನೆಯುತ್ತಿದ್ದನು ತನ್ನ ಮನದೊಳಗೆ. ಕುಡುತೆಯೊಂದರ ಪಾಲಿನಲ್ಲಿ ಅತಿ ಒದಗಿದ ಕ್ಷೀರಾಬ್ಧಿ ದೃಢವ ತೋರಿದಲಾಗೆ ಬಿಂದುವ ಕೆಳಗಿನನು ಕಟವಯಲೆ ಸೇವಿಸಿದ ಪರಿಪೂರ್ಣ ಸಂತಸದಿಂದಲೇ ಶರದಿಶಯನ.
ಕೃಷ್ಣ ಪಕ್ಕದಲ್ಲಿಯೇ ಇರುವಂತ ತಂದೆಯವರಾಗಿರುವಂತ ಧೃತರಾಷ್ಟ್ರರ ಅರಮನೆಯನ್ನ ಪೊಕ್ಕು ಎರಡು ಮುತ್ತುಗಳನ್ನು ಮಾತ್ರ ತೆಗೆದುಕೊಂಡು ಹೋದನಂತೆ.
ಹ್ಮ್
ಮುತ್ತಿನ ಬಟ್ಟಲನ್ನೇ ಇಟ್ಟರೆ ಆಚೆ ಕಳೆಯುವುದ. ದ್ರೋಣಾಚಾರ್ಯರ ಮನೆಯನ್ನ ಪೊಕ್ಕ, ಕೃಪಾಚಾರ್ಯರ ಮನೆಯಲ್ಲಿ ನಕ್ಕ, ನಮ್ಮವನೇ ಆಗಿರುವಂತಹ ಕರ್ಣನ ಮನೆಯಲ್ಲಿ ಬಾಗಿಲಲ್ಲಿಯೇ ನಿಂತು ಹೀಗೆಂತು ತಲೆಯನ್ನ ಆಚೆ ಈಚೆ ಮಾಡಿದ.
ಹ್ಮ್
ಮತ್ತೆ ಕೃಷ್ಣ ಇಲ್ಲ.
ಹಾ
ಆಗ ನಾನು ಆತಂಕಕ್ಕೆ ಒಳಗಾದೆ. ಆದರೆ ಈಗ ಬಂದು ಹೇಳಿದ ನನ್ನ ಯುವ ಹೇಳಲಿಕ್ಕೆ ಅಸಹ್ಯ.
ಹ್ಮ್ ನೋಡಿದೆಯ ನೋಡಿದೆಯ ವಿದುರ ಕೌರವ ಮಾಡಿ ಓಲಗವ ಕೌರವ ಮಾಡಿ ಓಲಗವ ಓಡಿ ಹೋಗಲಿ ಕೃಷ್ಣಯನುತ ಓಡಿ ಹೋಗಲಿ ಕೃಷ್ಣ ಎನ್ನುತ್ತ ಓಡಿ ಹೋಗಲಿ. ಓಡಿ ಹೋಗಲಿ ಕೃಷ್ಣಯನುತ ಗಾಢ ಗರ್ವದಲ್ಲಿ ಕುಳಿತಿರುವ ಈ ಭೂವರನು, ಗಾಢ ಗರ್ವದಲ್ಲಿ ಕುಳಿತಿರುವ ಈ ಭೂವರನು ಕೇಡುಗರ ಒಡನಾಡಿ ಕೆಟ್ಟ,
ಇವ
ಕೇಡುಗರ ಒಡನಾಡಿ ಕೆಟ್ಟ, ಗಾಢ ಗರ್ವದಲ್ಲಿ ಕುಳಿತಿರುವ ಈ ಭೂವರನು ಕೇಡುಗರ ಒಡನಾಡಿ ಕೆಟ್ಟವ, ಕೇಡುಗರ ಒಡನಾಡಿ ಕೆಟ್ಟವ.
ನಾಗೋರಾಯಣ.
ಗರ್ವ ಇಳಿಸುವ, ಗರ್ವ ಇಳಿಸುವ, ಗರ್ವ ಇಳಿಸುವ
ಓ ವಿಧುರ,
ಎನ್ನುತ್ತಲೊತ್ತಿದ ಸಿರಿಚರಣದ ಗುಡದೊಳವನೆಯನೋ. ಎಂತ ಏನಯ್ಯ ಏನಯ್ಯ ಇಂಥ ಏನಯ್ಯ ಇಂಥ ಏನಯ್ಯ ಏನಯ್ಯ ನಮ್ಮ ಬರವ ಕಂಡು ನಿನಗೆ
ಸುಯೋಧನ,
ಏನಯ್ಯ ನಮ್ಮ ಬರವ ಕಂಡು ನಿನಗೆ ಜ್ಞಾನ ತಪ್ಪಿತೆ, ಜ್ಞಾನ ತಪ್ಪಿತೆ ಬಗಳಾನಂದದೊಳಗೆ ಆನಂದದೊಳಗೆ ಆನಂದದೊಳಗೆ. ಜ್ಞಾನ ತಪ್ಪಿತ ಬಗಳಾನಂದದೊಳಗೆ ಆನಂದದೊಳಗೆ. ಹೊರಗದು ಜಯ ಇಳಿಬುದು ಎನೆದರಾಧೀಪ ನುಡಿದನ ರೀತಿಗೆ ಧನುಜರಿ ಪುನಿ ಇಳೆಯ ಭಾರವ.
ಧನುಜರಿ ಪುನಿ ಇಳೆಯ ಭಾರವ ಗಿಳೆಯ ಭಾರವ ನೊನೆಯಲವತರಿಸಿರುವ ಮಾಯಾ ಮನುಜನೆಂದು ಮೊನೆಯಲವತರಿಸಿರುವ ಮಾಯಾ ಮನುಜನೆಂದು. ಆ.
ನಿದ್ರೆ ಬಂದವರನ್ನ ಎಬ್ಬಿಸಬಹುದು, ನಿದ್ರೆ ಬಂದಂತೆ ನಟಿಸುವವರನ್ನ ಎಬ್ಬಿಸಲಿಕ್ಕೆ ಆಗ್ತಾ ಇಲ್ಲ.
ಬಂದವರ ಹ್ಮ್
ಹಾಗೆ ಎಬ್ಬಿಸಬೇಕು ಅಂತೇಳಾದರೆ ಅವರು ನಿದ್ರೆಯನ್ನ ಮಾಡುತ್ತಿರುವಂಥದ್ದು ಇದು ಹುಸಿ ಸುಳ್ಳು ಎನ್ನುವುದನ್ನ ತೋರಿಸಿಕೊಡಬೇಕು, ಅವನಿಗಲ್ಲ ಲೋಕಕ್ಕೆ ತೋರಿಸಿಕೊಡಬೇಕು.
ಆ ಹ್ಮ್ ಹಾ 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 ಓ
ಕೃಷ್ಣ, ಸೀರೆಯನ್ನು ಸೆಳೆದು ಬಯಲು ಮಾಡಲಿಕ್ಕೆ ನೋಡಿದ್ದೆ ನಾನು.
ಹ್ಮ್ ಹ್ಮ್
ಆದರೆ ಬಯಲಲ್ಲೇ ನನ್ನನ್ನು ನಿಲ್ಲಿಸಿದ ಮೇಲೆ ಎಲ್ಲಿ ಅಡಗಿಕೊಳ್ಳಲಿ ನಾನು?
ಆ
ಬಯಲಲ್ಲಿ ಅಡಗಿ ನನಗೆ ಬಿಟ್ಟೆ ನೀನು, ಇನ್ನು ಅಡಗಿಕೋ ಅಂತ ಹೇಳಿದ್ರೆ ಏನು ಮಾಡ್ಲಿಕ್ಕಾಗೋದಿಲ್ಲ.
ಹ್ಮ್ ಹ್ಮ್ ಹ್ಮ್
ಎದೆಯೊಳಗಡೆನೆ ಕೈ ಹಾಕಿದೆ ನೀನು, ಹೊರಗೆ ತಂದೆ, ಇದು ನೋಡು ಇದು ನೋಡು ನೀನು ಅಂತ ಹೇಳ್ತಾ ಇದ್ದೀಯ.
ಆ ಆ ಹ್ಮ್
ಪಾತಕಿ ಎನ್ನುವುದು ಸುಳ್ಳು.
ಹ್ಮ್.
ಹಾಗೆ ನೋಡಿದರೆ.